ಮೇಡಮ್, ನೀವು ಅವ್ರನ್ನ ನೋಡಿ, ಸರ್ನ ನೋಡಬೇಕು ನೀವು ಮೇಡಮ್, ಸರ್ನ ನೋಡಿ. ಹಾಂ ಸರ್, ನೀವು ಅವ್ರನ್ನೇ ನೋಡಿ. ಹಾಂ ಹಾಂ ಸರಿ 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 ಸರಿ, super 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 sir, super. Madam, ಅವ್ರ ಎದೆ ಮೇಲೆ ನೀವು ಕೈ ಹಾಕೊಳ್ಳಿ ಸರ್, ನೀವು ಜೋಬ್ ಕೈ ಹಾಕೊಳ್ಳಿ ಸರ್ ನೀವು. ಹಾಂ ಸರ್, ಹಿಂದೆ ಹಿಂದೆ ಸರಿಯಾಗಿ ಇಟ್ಕೊಳ್ಳಿ. ಸರ್, ಅವ್ರನ್ನೇ ನೋಡ್ತಾ ಇರಿ ನೀವು. ಮೇಡಮ್, ನೀವು ಈ ಕಡೆ ನೋಡಿ ಮೇಡಮ್, ನೀವು ಈ ಕಡೆ ನೋಡಿ ಸರ್, ನೀವು ಅವ್ರನ್ನೇ ನೋಡ್ತಾ ಇರಿ ಮೇಡಮ್. ನೀವು ಈ ಕಡೆ ನಾಚ್ಕೊಳ್ಳೋ ಥರ ಈ ಕಡೆ ನೋಡಿ ಮೇಡಮ್. ಹಾಂ ಸರ್, ಸರ್ ಇವಾಗ ನೋಡಿ, ಇವಾಗ ಒಬ್ರನ್ನೊಬ್ರನ್ನ ಕಣ್ಣು ಮಿಟುಕಿಸ್ಬಾರ್ದು, ಒಬ್ರೊಬ್ರು ನೋಡ್ತಾ ಇರಬೇಕು, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರಬೇಕು. ಹಾಂ ಓಕೆ ಓಕೆ ಸೂಪರ್. ಹಾಂ ಹಾಗೆ ರೀ, ಹಾಗೆ ರೀ, ಹಾಗೆ ರೀ. ಹಾಂ ಸರ್, ಇವಾಗ ನೀವು ಕೆಳಗಡೆ ಮಲ್ಕೋಬೇಕಾಗುತ್ತೆ. ಮೇಡಮ್ ಅವರು ನಿಮ್ಮ ಎದೆ ಮೇಲೆ ಕಾಲ್ ಮಾಡ್ಕೊಂಡು ಹೋಗ್ತಾರೆ. ಸರ್ ಅದು ಬೇಡಿ ಸರ್, ನಾನು ಹೊಟ್ಟೆ ತುಂಬ ಊಟ ಮಾಡ್ಬಿಟ್ಟಿದ್ದೀನಿ ಸರ್. ನಾವೇನು ಅಂದಿದ್ದು ನಿಮಗೆ ಊಟ ಕಮ್ಮಿ ತಿಂದ್ಬಿಟ್ಟು ಬರಬೇಕು ಅಂತ ಹೇಳಿರ್ಲಿಲ್ವಾ? ಓಕೆ ಓಕೆ ಇರಲಿ. ನೋಡಿ, ನೀವು ಸ್ಪೆಕ್ಸ್ ಮೇಲೆ ಕೈ ಹಾಕಿ. ಮತ್ತು ಮೇಡಮ್ ನೀವು ಜೋಬಲ್ಲಿ ಕೈ ಇಡಿ ಮೇಡಮ್, ಸ್ವಲ್ಪ ಸ್ಟ್ರೈಟಾಗಿರಬೇಕು ಮೇಡಮ್, ಸ್ವಲ್ಪ ಕ್ರಾಸ್ ಇರಬೇಕು, ಬೆರಳು ಮಾತ್ರ ಸ್ಟ್ರೈಟ್ ಇರಬೇಕು, ಕೈ ಅದೆಲ್ಲ ಒಂಥರ ಸ್ವಲ್ಪ ಕ್ರಾಸ್ ಆಗಿರಬೇಕು ಮೇಡಮ್. ಸರ್ ನೀವು ಜೋಬಲ್ಲಿ ಕೈ ಇಡಿ. ಮೇಡಮ್ ಇವಾಗ ಅವರು ಏನೋ ತೋರಿಸ್ತಾ ಇದ್ದಾರೆ, ಸ್ಪೆಕ್ಸ್ ಇಟ್ಕೊಂಡು ಅನ್ನೋ ಥರ ಅವ್ರು ಪೋಸ್ಟ್ ಕೊಡ್ತಾ ಇದ್ದಾರೆ, ನೀವು ಅದನ್ನ ನೋಡ್ತಾ ಇರಬೇಕು ಮೇಡಮ್, ಅವ್ರು ತೋರೋ ಕಡೆ ನೋಡ್ತಾ ಇರಬೇಕು ಮೇಡಮ್. ನೋಡಿ ಸರ್, ನೀವು ಕೈಗೆ ಕಿಸ್ ಕೊಡಬೇಕು ಮೇಡಮ್, ನೀವು ನಾಚ್ಕೋಬೇಕು ಮೇಡಮ್, ನಾಚ್ಕೋಬೇಕು ಸ್ವಲ್ಪ, ಇನ್ನೂ ನಾಚಿಕೆ ಜಾಸ್ತಿ ಬರಲಿ ಮೇಡಮ್. ಹಾಂ ಮೇಡಮ್, ಸ್ವಲ್ಪ ನಾಚ್ಕೊಳ್ಳಿ ಮೇಡಮ್, ಸ್ವಲ್ಪ ನಾಚ್ಕೊಳ್ಳಿ. ಓಕೆ ಓಕೆ ಗುಡ್ ಗುಡ್. ಹಾಂ ಅದೇ ಥರ ಇರಲಿ, ಅದೇ ಥರ ಇರಲಿ ಸರ್. ನೀವು ಸ್ವಲ್ಪ ಡೀಪಾಗಿ ಕಿಸ್ ಕೊಡಿ ಸರ್, ಕೈ ಡೀಪಾಗಿರಬೇಕು ಸರ್, ಡೀಪಾಗಿ ಕೊಡಿ ಕಿಸ್ನ. ಮೇಡಮ್ ಸರಿಯಾಗಿ ನೀವು ಹೊಟ್ಟೆ ಮೇಲೆ ಕೈ ಇಡಬೇಕು ಸರ್, ನೀವು ಅಷ್ಟೇ ಸರಿಯಾಗಿ ಕೈ ಇಡಿ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾ ಇರಬೇಕು ಮೇಡಮ್, ಸ್ವಲ್ಪ ನಾಚ್ಕೊಂಡು ನಾಚ್ಕೊಂಡು ನೋಡ್ತಾ ಇರಬೇಕು ಮೇಡಮ್ ನೀವು. ಹಾಂ ಹಾಂ ಹಾಗೆ madam, good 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 very good. ಹಾಂ ಹಾಗೆ ಇರಲಿ, super super super. Okay okay sir, super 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 sir. ಇದು ಸೇಕ್ ಮಾಡಬಾರ್ದು ನೀವು ಮೇಡಮ್. ಓ ಗುಡ್, ಇದೇ ಥರ ನಮ್ಮನ್ನು ನೋಡಿ. ಹಾಂ okay madam, okay sir, okay sir, okay. Wow, super super super. ಹಾಗೆ ಸ್ಟ್ರೈಟಾಗಿ ನೋಡಿ ನೀವು ಸರ್, ಆ ಕಡೆ ಪೆದ್ದು ಥರ ನೋಡಿ, ಅವರು ನಿಮ್ಮ ಮುಖ ನೋಡ್ತಿರಲಿ. ಹಾಂ ಸೂಪರ್ ಸೂಪರ್ ಸರ್, ಅದೇ ಥರ ಇರಲಿ. ನೀವು ಭಯ ಭಯ ಪಡಿಸ್ತಾ ಇರಬೇಕು ನಿಮ್ಮ ಮುಖದಲ್ಲಿ, ಅವರು ನಿಮ್ಮನ್ನೇ ನೋಡ್ತಾ ಇರಲಿ ಮೇಡಮ್. ನೀವು ಸ್ವಲ್ಪ ಕೋಪ ಮಾಡ್ಕೋಬೇಕು ಮೇಡಮ್. ಮೇಡಮ್ ಸರ್ ಮುಖ ನೋಡಿ, ಸರ್ ಮುಖ ನೋಡಿ ಸರ್. ನೀವು ಆ ಮೇಡಮ್ ಮುಖ ಸ್ವಲ್ಪ ಕತ್ತು ಸ್ಟ್ರೈಟ್ ಇರಬಾರ್ದು, ಕ್ರಾಸ್ ಮಾಡ್ಕೊಂಡು ಮೇಡಮ್ ಮುಖ ನೋಡಿ. ಹಾಂ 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 ಸೂಪರ್ ಸೂಪರ್ ಸೂಪರ್.
ಸದ್ಯ ಕಣವ, ನಿಮ್ಮ ಅಪ್ಪ ಬಂದಿಲ್ಲ. ಸದ್ಯ ಯಾಕೋ ಬಂದಿಲ್ವಲ್ಲಮ್ಮ, ಬಂದಿದ್ರೆ ಅದು ಇದು ಅಂತ ಹೊಸಿ ಕೇಳ್ತಿತ್ತ, ಇಷ್ಟು ಗಂಟೆ ಏನು ಲೇಟ್ ಮಾಡಿದ್ರಿ ಅಂತ. ಸದ್ಯ ಕಣವ, ಹೇಳಕ್ ಹೋಗ್ಬೇಡ, ಕೇಳ್ತದೆ ಬೇಕಾದ್ರೆ ಎಷ್ಟು ಗಂಟೆ ಎಲ್ಲಿ ಹೋಗಿದೆ ಏನೋ ಅಂತ ವಿಚಾರಿಸಿ ಆಮೇಲೆ ಫೋಟೋ ಶೂಟ್ ಮಾಡ್ಸಕ್ ಹೋಗಿದ್ದು ಅಂದ್ಬಿಟ್ಟು ಕರ್ಕ ಹೋಗೋಳಲ್ಲ ಅಂತ ಹೊಸಿಬೋದದ. ಸರಿ ಆಯ್ತು ಬಿಡಮ್ಮ ಪಾಪ, ನಾನಕಮ್ಮ ಹೇಳನೆ, ನಾನು ಹೇಳಕ್ಕಿಲ್ಲ ಬಿಡು. ಅಮ್ಮ ಕೆಂಪಂಟಿಗೆ ಫೋನ್ ಮಾಡಿ ಹೇಳಿವೆ. ಹೇಳ್ತೀನಿ ತಾಡು ಪಾಪ, ಅಕ್ಕನೇ ಐಡಿಯಾ ಕೊಟ್ಟಿದ್ದು ಒಳ್ಳೆ ಸರಿಯಾಗಿ ಕೊಡ್ತು. ಇಲ್ಲ ಅಂದಿದ್ರೆ ಆತಾಗಿ ಆತಾಗಿ ಪಾಪ ಹುಡುಗನ ಮನೆಯವರು ಬೇಜಾರು ಮಾಡ್ಕೊಳ್ಳೋರು, ನಮಗೂ ಒಂಥರ ಬೇಜಾರಾಗೋದು, ಕರೆದ್ರು ಹೋಗ್ನಿವಲ್ಲ ಅಂತ. ಕೆಂಪಕ್ಕನೇ ಒಂದು ಐಡಿಯಾ ಕೊಡ್ತು, ಫೋನ್ ಮಾಡಿ ಹೇಳ್ತೀನಿ ತಾಡವ. ಹಲೋ ಹೇಳವ ರತ್ನಿ, ಹೋಗಿದ ಕನಕ? ಹೋಗಿದ್ರಾ? ಸರಿ ಸರಿ ಆಯ್ತಾ ಎಲ್ಲವ. ಹ್ಞೂ ಹೊಡೆದ್ರು ಅಕ್ಕ, ಫೋಟೋ ಮಾಡಿಸ್ಕೊಂಡ್ರು, ಚೆನ್ನಾಗೆಲ್ಲ ಫೋಟೋ ಗಿಟ ಎಲ್ಲ ಹೊಡೆದ್ರು, ಚೆನ್ನಾಗಿತ್ತು ಕನಕ ನೋಡಕ್ಕೆ. ಸರಿ ಸರಿ, ಹಂಗ ಒಳ್ಳೇದಾಗ್ಲಿ ಸುಮ್ಕಿರವ. ಅಯ್ಯೋ ಏನೋ ಬಂದಿದ್ದಾರೋ ಇಲ್ವೋ ಅನ್ಕೊಂಡು ಅದೇ ಒಂದು ಗಾಬರಿಯಾಗಿ ಹೋಗಿತ್ತು ಕಣ್ಮಗ. ಎಲ್ಲೆಲ್ಲಿ ಹೋಗಿದ್ರಿ? ಅಲ್ಲೇ ಮೈಸೂರಲ್ಲಿ ಪಾರ್ಕು ಅಲ್ಲಿ ಇಲ್ಲಿ ಅನ್ಕೊಂಡು ಕರ್ಕ ಹೋಗಿದ್ರು ಕನಕ. ಹ್ಮ್, ಹೋಗ್ಬಿಟ್ಟು ಬಂದು ಆ ಫೋಟೋ ಹೊಡೆಯೋದು ಎಲ್ಲೆಲ್ಲ ಕರ್ಕ ಹೋಗಿದ್ರು. ಸರಿ ಸರಿ ಆಯ್ತು ಕಣವ, ಹೆಂಗೋ ಬಿಡತ್ತಾಗೆ ಓಟ್ ಬಂದ್ರಲ್ಲ, ಅವ್ರಿಗೂ ಬೇಜಾರಾಗ್ಲಿಲ್ಲ. ಅವ್ರು ಯಾರು ಪದ್ಮಾಗಿದ್ಮಾರು ಬಂದಿದ್ರೆ? ಇಲ್ಲ ಇಲ್ಲ, ಹುಡುಗ ಬಂದಿತ್ತು ಅಷ್ಟೇ, ಹುಡುಗ ಒಂದೇ ಬಂದಿದ್ದು, ನಾನು ಇವಳು ಹುಡುಗ ಅಷ್ಟೇ. ಸರಿ ಸರಿ ಕಣವ ಆಯ್ತು. ದುಡ್ಡು ಎಷ್ಟಾಯ್ತಂತವ? ಅದು ಯಾಕಕ್ಕ ಕೇಳಕ್ ಹೋದಿಯವಲ್ಲ ನಮ್ಗೆ ಯಾಕಕ್ಕ, ನಾನು ಏನು ಕೇಳಲಿಲ್ಲ ಕೆಂಪಕ್ಕ. ಆ ಬಿಡು ಬಿಡು, ಕೇಳೇನ್ ಬತ್ತಿತ್ತು ಕೇಳೇನ್ ಬತ್ತಿತ್ತು ಬಿಡ್ಲ. ಅದಕ್ಕೆ ಏನು ಕೇಳಕ್ ಹೋಗ್ಲಿಲ್ಲ, ಅದೇ ಯಾಕೆ ಬೇಕು ಅದೇ ಕೇಳೋದು ಅಂದ್ಬಿಟ್ಟು ಕೇಳಲಿಲ್ಲ ನಾನು ಕನಕ. ಬಿಡು ಬಿಡು, ಕೇಳೇನ್ ಬತ್ತಿತ್ತು ಹಂಗೆ ಕೇಳ್ದಾರೇನೋ ಅಲ್ವಾ. ಅಯ್ಯೋ ನಾವ್ ಯಾಕೆ ಕೇಳೋದು ಅಂದ್ಬಿಟ್ಟು ನಾವ್ ಏನು ಕೇಳಲಿಲ್ಲಕ್ಕ. ಫೋನ್ ತಕೊಟಾಕ ಇದೇ ನಂಬರ್ ಮಡಿಕೊಂಡಿರು, ಯಾವಾಗಿದ್ರು ನಾವು ಮಾಡ್ತೀವಿ. ಸರಿ ಸರಿ ಆಯ್ತು, ನಿನ್ ಗಂಡಂಗೆ ತೋರಿಸ್ಬಿಡಕ ನಾವು ಸಿಕ್ಕಿಲ್ಲ. ಅದೇ ಯಾವಾಗ ಆಚಾರ ಚೆನ್ನಾಗಿದೆ ಫೋನ್, ಹೊಸ ಫೋನ. ಹ್ಞೂ ಮಾಮೂಲಿ ದೊಡ್ಡ ಫೋನ್ ಬರ್ತಾವಲ್ಲ ಅಂತೇವೆ. ಹೆಂಗ ಬಿಡು, ಮಡಿಕಳಿ ಪುಚ್ಚು ಚಾಪ್ ಮಾಡ್ಬಿಟ್ಟು ಮಡಿಕಳಿ ಹೇಳ್ಬಿಡ ಹೇಳ್ಬಿಡ್ಬೇಕಾಗಿತ್ತು. ನಮ್ಮ ಅಪ್ಪ ಹಿಂಗೆಲ್ಲ ಬ ಇಸ್ಕೊಂಡ್ರು ಬೈತದೆ, ನಮ್ಮ ಅಪ್ಪ ಇಲ್ದೋದಾಗ ಫೋನ್ ಮಾಡ್ತೀನಿ ಅಂದ್ಬಿಟ್ಟು. ಹ್ಞೂ ಹಂಗಂದ್ಲು ಹಂಗಂದ್ಲು, ನಾನೇ ಹಂಗಂದೆ ಹಂಗೆ ಹಿಂಗೆ ಕಣಪ್ಪ ಅಂತ. ಸರಿ ಬುಡಿಯತ್ತೆ ಪರವಾಗಿಲ್ಲ ಅಂತ ಅಂತು. ಹೇಳ್ದೆ ಹೇಳ್ದೆ ಆಯಿತು ಬುಡಿ ಅಂತ ಅಂತು. ಮಾತ್ರ ಕೆಂಪಕ್ಕ ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಹುಡುಗ ಕನಕ ಮಾತ್ರ. ನೋಡಿದ್ನಲ್ಲ ಅಯ್ಯೋ ಫೋಟೋ ಒಡೆಯಾಗ ಹಿಡ್ಕೊಳಕ್ಕೆ ಹಿಂದೆ ಮುಂದೆ ನೋಡೋದು. ಅವರೇ ಏನ್ರಿ ನಿಮ್ಮ ಮದುವೆಯಾಗ ಹುಡುಗಿ ಹಿಡ್ಕೊಳಕ್ಕೆ ಹಿಂಗೆ ಆಡ್ತೀರಿಯಲ್ಲ ಅಂತ ಏನೋ ಹೊಸಿನಾಗ ಇಡ್ತಿದ್ದಿಲ್ಲ. ಭಾಳ ಒಳ್ಳೆ ಹುಡುಗ ಮಾತ್ರವ. ಅಂತ ಜಂಗ್ಳುಗಳಲ್ಲ ಕಣವ, ಹಂಗಾಗಿದ್ರೆ ಯಶೋದಿ ತೋರಾಗ್ತಿದ್ಲ ಇಲ್ಲ ನಾವು ತೋರಾಗ್ತಿದ್ವ. ಒಳ್ಳೆ ಹುಡುಗ ನನ್ ಮಗ. ಅಯ್ಯೋ ಒಬ್ರು ಕೊಟ್ಟು ಮಾತಾಡ್ತಿದ್ದಿಲ್ಲ ಪಾಪ, ಅಷ್ಟೊಂದು ಸೈಲೆಂಟ್ ಹುಡುಗ ಒಟ್ಟಿಗೆ ಒಳ್ಳೇದು. ಏನು ಪಾಪ ಅಂತ ಮಕ್ಕಳೆಲ್ಲವು ಹೆಂಗೋ ಅಚ್ಚುಕಟ್ಟಾಗಿ ನಿಮಗೂ ಅವರು ಸರಿ ಆಯ್ತದೆ ಸುಮ್ಕಿರ್ ಮಗ. ಇವಳು ಏನೋ ಪುಟ್ಟಿನ ಹಂಗೆ ಸೈಲೆಂಟು ಅಲ್ವಾ, ಜೋಡಿ ಸರಿ ಆಯ್ತದೆ. ಹೋದ್ಮೇಲೆ ಅಚ್ಚುಕಟ್ಟಾಗಿ ಬಾಳ್ಕೊಂಡು ಹೋದ್ರೆ ಅಷ್ಟೇ ಸಾಕು, ಇನ್ನೇನು. ಅವಳು ಅಂತ ಕಡ್ದಲ್ಲಕ ಸುಮ್ಕಿರ್ ಪದ್ಮನುವೇ ಭಾಳ ಒಳ್ಳೆಯವಳು ಕಣ. ನೋಡಿದ್ರೆ ಹಂಗೆ ಅನಿಸ್ಬೇಕ, ಒಳ್ಳೆಯವ್ರನ್ನ ಕಾಣ್ತದೆ. ಅಯ್ಯೋ ಏನು ಅಕ್ಕ, ದೇವ್ರ ದಯದಿಂದ ಭಗವಂತನ ದಯದಿಂದ ಒಂದು ಒಳ್ಳೇದೊಂದು ಆಗ್ಬಿಟ್ರೆ ಸಾಕು ಕನಕ. ಮದುವೆ ಆಗಂಟ್ಲುವೆ ನನ್ನ ಜೀವ ಕೈ ಹಿಡ್ಕೊಂಡು ಕುಂತೀವಿ, ಏನು ಎಂತ ಅಂತ ಹೆದರಿಕೆ ಆಯ್ತದೆ ಕಣಕೆಂಪಕ್ಕ. ಅಯ್ಯೋ ಯಾಕೆ ಗಾಬ್ರಿ ಅಜ್ಜಿ ಸುಮ್ಕಿರವ, ಎಲ್ಲ ಒಳ್ಳೇದೇ ಆಯ್ತದೆ, ತಲೆಗೆ ಕೆಡ್ಸ್ಕೊಬೇಡ ಸುಮ್ಕಿರು. ಸರಿ ಕಣ್ ಕೆಂಪಕ್ಕ, ಇನ್ನೇನಕ್ಕ? ಇನ್ನೇನಿಲ್ಲ ಕಣವ, ನಾನು ಇದೇ ಹೊಸ ನಂಬರು ಅನ್ಕೊಂಡು ಎತ್ತದೆ ಫೋನ. ಅದೇ ನಾವೇ ಪುಷ್ ಮಾಡತ್ತದಿ ಕೆಂಪಕ್ಕಂಗೆ ಅಂದ್ಬಿಟ್ಟು ಮಾಡ್ದು. ಮನೆಗೆ ಬಂದ್ವಲ್ಲ ಅಕ್ಕೆ, ನೀವು ಗಾಬರಿ ಆಗಿರ್ತೀರಿ ಏನೋ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ಹೇಳದಂತ ಮಾಡ್ದೆ ಕನಕ. ಒಳ್ಳೇದು, ಸುಮ್ಮನಿರ್ಲ. ಅಯ್ಯೋ, ಮಾಡಿದ್ರೇನು ಮಗ, ಮಾಡಿದ್ರೇನು, ಸುಮ್ಮನಿರು. ನಾನು ಅತ್ತಾಗೆ ಜೀವನ ಅಂದ್ರೆ ಎಲ್ಲ ಅತ್ತಾಗೆ ಇತ್ತು ಕಣ್ಮಗ ಜೀವ ಎಲ್ಲವ. ಏನೋ ಎಂತ ಅಂದ್ಬಿಟ್ಟು ಊಟ ಗಿಟ್ಟಕ್ಕೆ ಹೋಗಿದ್ರೆ ಅಯ್ಯೋ ಏನು ಮಾಡ್ರು ಬಿಡ್ನಿಲ್ಲ ಕಣ್ ಕೆಂಪಕ್ಕ. ನಾವು ಹೋಗಕ್ಕಿಲ್ಲ ಅನ್ನಕ್ಕೆ ಅವ್ರು ಬಿಡಕ್ಕಿಲ್ಲ. ಬನ್ನಿ ಬನ್ನಿ ಅನ್ಕೊಂಡು ಕರ್ಕೊಂಡೋಗಿ ಊಟ ಕೊಡ್ಸ್ಕೊಂಡು ಮನೆಗೆ ಒಂದು ಎರಡು ಮೂರು ಕೆ ಜಿ ಹಣ್ಣು ತಕೊಡ್ತು. ಬೇಡ ಅಂದ್ರು ಕೇಳಿಲ್ಲ. ತಗೊಳ್ಳಿ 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 ಅನ್ಕೊಂಡು ತಕೊಡ್ತು. ಆಮೇಲೆ ಊಟ ಕರ್ಕೊಂಡೋಗಿ ಊಟ ಮಾಡ್ದು. ಊಟ ಮಾಡ್ಕೊಂಡೆಲ್ಲವ ಬಂದ್ಬಿಟ್ಟು ಎದ್ರಕೊಂಡು ನಮಗೆ ಬೇರೆ ಟೈಮ್ ಆಗದೆ, ಇವರೆಲ್ಲಿ ಮನೆಗೆ ಬಂದಿದ್ದಾರೋ ಅನ್ಕೊಂಡು ಹೊಸಿ ಯತ್ನೆ ಆಗ್ಲಿಲ್ಲ. ಇನ್ನು ಮನೆ ಬಂದಿಲ್ವಾ? ಎಲ್ಲಿಗೆ ಹೋಗಿದ್ದಾನ? ಹೊಲ್ತಕ್ ಹೋಗವ್ರೆ. ಹೊಲ್ತಕ್ಕೆ ಸೊತ್ಕಿ ಕೆಲಸ ಆಯ್ತು. ಬಾಳೆ ತೋಟದಲ್ಲಿ ಎಲ್ಲವ ಇದಾಗಿತ್ತು ಕೂತಿತ್ತು, ನೀರು ಹಾಯಿಸ್ಬೇಕಾಗಿತ್ತು ಹಸಿ ಅನ್ಕೊಂಡು ಅತ್ತರ್ಲೆ ಹೋದ್ರು. ನಾನು ತಗೊಂಡೋಗಿ ಊಟ ಕೊಟ್ಬಿಟ್ಟು ಎರಡು ಹೊತ್ತಾಗಂಕು ತಗೊಂಡೋಗಿ ಕೊಟ್ಟೆ. ಮಧ್ಯಾಹ್ನಕ್ಕೆ ಮನ್ಗಿನಾಗ ಬಂದಾರು ಅಂದ್ಬಿಟ್ಟು ಸದ್ಯ ಕೊಟ್ಟು ಇನ್ನೂ ಬಂದಿಲ್ಲ. ಹೇಳಿತ್ತಿಲ್ವಾ? ಹೇಳಿದೆ, ನಾವು ಕೆಲಸ ಕರ್ಕೊಂಡು ಹೋಗ್ತೀನಿ ಮೈಸೂರಿಗೆ ಕಂಡ್ರಿ, ಅಲ್ಲಿ ಚೆನ್ನಾಗಿ ಹೊಲಿತಾರೆ ಅಂತ. ಇಲ್ಲೇ ಕೊಡು ಊರಲ್ಲಿ ಅಂತಿದ್ರು. ಬೇಡ ಕತೆ, ಅಲ್ಲಿ ಚೆನ್ನಾಗಿ ಹೊಲಿತಾರೆ, ಅಲ್ಲಿ ಕೊಡ್ತೀನಿ ಸುಮ್ಕಿರು ಅಂದ್ಬಿಟ್ಟು ಕರ್ಕ ಹೋಗಿದೆ. ಇಷ್ಟ ಗಂಟೆ ಬಂದಿಲ್ವಲ್ಲ ಅಂತ ಕ್ಯಾಣ ಓದಿರ್ತಿದ್ರು. ಮನೇಲಿ ಇದ್ದಿದ್ರೆ ಕ್ಯಾಣ ಹೋದ್ರರು. ಸದ್ಯಕ್ಕೆ ಇನ್ನೂ ಬಂದಿಲ್ಲ ಕಣ್ ಕೆಂಪಕ್ಕ, ಒಳ್ಳೇದೇ ಆಯ್ತು. ಸರಿ ಬಿಡವ. ಅಯ್ಯೋ ಹೆಂಗೋ ಕಣವ, ದೇವ್ರ ದಯದಿಂದ ಹೆಂಗೋ ಒಂದು ಒಳ್ಳೇದಾಯ್ತಲ್ಲ ಬಿಡು ಮಗ. ಏನೋ ಅಕ್ಕ ನೀನು ಕೊಟ್ಟ ಇಡೋದ್ರಿಂದ ಸರಿ ಆಯ್ತು ಕಣಕ. ಅವ್ರು ಕೊಟ್ಟು ಹೋರಾಡಿ ಅಯ್ಯೋ ಹೊಸಿ ತಲೆಕ್ಕೆ ನೋವು ಬತ್ತಿತ್ತಿಲ್ಲ. ಸರಿ ಸರಿ ಬಿಡು ಮಗ, ಆಯ್ತು. ಪೂನ ತೋರಿಸ್ಬೇಡಿಯವ, ಸುಮ್ಮನೆ ರಗ್ಲೆ ರಾಮಾಯಣ ಮಾಡ್ಕೋಬೇಡಿ. ಪೂನ ಅವ್ರಿಗೆ ಹೇಳಿದಿರಲ್ಲ ಹೆಂಗುವೆ, ಅವ್ನು ಇಲ್ದ ಹೋದಾಗ ಮಾತಾಡ್ಕೊಳ್ಳಿ ಒಂದೊಂದ್ಗಳಿಗೆ. ಹ್ಞೂ, ಫೋನ ಚುಚಾಪ್ ಮಾಡಿ ಚುಚಾಪ್ ಮಾಡಿ ಮಡಿಕಬಿಡಿ. ಹ್ಞೂ ಸರಿ ಆಯಿತು ಆಯಿತು ಕೆಂಪಕ್ಕ. ಹೆಂಗೋ ಬಿಡಕ್ಕ, ನೀನು ಹೇಳ್ಕೊಟ್ಟಂಗೆ ಮಾಡ್ದೆ ಸದ್ಯಕ್ಕೆ. ಖುಷಿ ಆಯಿತು. ಏನಪ್ಪ ಎಂತಪ್ಪ ಅನ್ಕೊಂಡು ತಲೆ ಕೆಟ್ಟು ಕೆಲ ಹಿಡ್ದಂಗೆ ಆಗೋಗಿತ್ತು ನನಗೆ. ಯಾಸೋದಿ ಬೇರೆ ಫೋನ್ ಮಾಡಿ ಬೇಜಾರು ಮಾಡ್ಕೊತಿದ್ಲು, ಹಿಂಗೆ ಸಣ್ಣ ಪುಟ್ಟ ವಿಷಯಕ್ಕೂ ಬೇಡ ಬೇಡ ಅಂದ್ರೆ ಹೆಂಗಕ್ಕ ಅಂತ. ಸರಿ ಕತೆ, ಸುಮ್ಮನಿರ್ ಮಗ. ಹೆಂಗೋ ದೇವ್ರದಿಂದ ಒಂದು ಒಳ್ಳೇದಾಯ್ತಲ್ಲ. ಸರಿ ಕಣವ, ಆಯಿತು ರತ್ನಿ. ಹ್ಞೂ ಅಕ್ಕ, ಆಯಿತು ಬಿಡು. ಫೋನ್ ಸ್ವಿಚ್ ಆಫ್ ಮಾಡ್ಬಿಡ್ಬೇಕು, ಇನ್ನು ಬರೋ ಗೊತ್ತಾಗದೆ. ಹ್ಞೂ ಸರಿ ಬಿಡಕ್ಕ. ಸರಿ ಸರಿ ಕಣವ, ಆಯಿತು. ಮಡ್ಗನ? ಹ್ಞೂ ಆಯಿತು ಅಕ್ಕ. ಕೆಂಪಕ್ಕ ಮಡ್ಗಿ. ಸರಿ ಆಯಿತು ಕಣವ, ಆಯಿತು ಅಕ್ಕ, ಮಾಡ್ತೀನಿ ಆಮೇಲೆ. ಹ್ಞೂ ಸರಿ ಕಣ್, ಸರಿ ಕಣ್ ರತ್ನಿ. ಅದೇನು ನೋಡಿ ನಿನ್ ಬಂಗ ನೋಡು. ಎಲ್ಲಿದ್ಯಾಕ? ನಾನು ಇಲ್ಲಿ ತೋಟದ ಮನೆಗೆ ಏನು ಎಲ್ಲ ಇದಾಗಿ ಕೂತಿತ್ತು ಕಣ ಮನೆ. ಹಬ್ಬಕ್ಕೆ ಬೋವ ಹೇಳಕ್ಕೆ ಕಳಿಸ್ತೀನಿ ಬಾ. ಯಾವಾಗ ಹಬ್ಬ? ಈ ಬರೋ ಗುರುವಾರ ಆಯ್ತು. ಹಬ್ಬದ ಕೆಲಸ ಅಲ್ವಾ? ಅಯ್ಯೋ ನೆನೆ ಎಲ್ಲ ಊರ್ ಮನೆ ಮಾಡಿದ್ವ, ಎಲ್ಲ ಕೆಲಸನೂ ಆಯ್ತು. ರಶ್ಮಿ ಲತ ನಾನೆಲ್ಲ ಮೂರು ಜನ ಸೇರ್ಕೊಂಡು ತೆಗಿ ಮಾಡಾಕ್ತು. ಈಗ ತೋಟದ ಮನೆಯ ಅಯ್ಯೋ ಹಂಗೆ ಬಿಟ್ರೆ ಚಂದ ಅನ್ಕೊಂಡು ಅದನ್ನವೇ ಕ್ಲೀನ್ ಮಾಡ್ತೇನೆ. ನಾಳಿಕೆ ನಾಳಿಕಿನ ತಿಂಡಿ ಬೇಯಿಸ್ಕೋಬೇಕು ಕಣವ. ಬಾ ಮಗ. ಹ್ಞೂ ಅಕ್ಕ, ಬರ್ತೀನಿ ಸುಮ್ಕಿರ. ಹಬ್ಬದ ದಿವಸವ ಹೇಳಕ್ ಬರ್ಬೇಕು. ಬೇಡ ಕತೆ, ನಮ್ಮ ಹೊಟ್ಟೆವ್ರಿಗೆ ಫೋನ್ ಮಾಡಿ ಹೇಳಕ ಸಾಕು. ಬಪ್ಪ ಅಂದ್ಬಿಟ್ಟು ಬರ್ತೀವಿ. ನಿನ್ ಗಂಡ ಹೇಳಿ ಏನಾದ್ರು ಕಳ್ಸಕ್ಕಿಲ್ಲ ಬಿಡು, ಯಾರನ್ನಾರು ಕಳಿಸ್ತೀನಿ, ಸುಬ್ಬಣ್ಣನ್ನೇ ಕಳಿಸ್ತೀನಿ, ಒಟ್ಟು ಬರ್ತದಂತೆ. ಹ್ಞೂ ಆಯ್ತು ಅಕ್ಕ, ಕಳ್ಸಕ್ಕ ಒಂದು ಮಾತಂಗ ಅನ್ಲಿ. ಹ್ಞೂ ಸರಿ ಕಣವ, ಕಳಿಸ್ತೀನಿ ಸುಬ್ಬಣ್ಣನ.
ಹ್ಞೂ ಸರಿ ಬಿಡು. ಹ್ಞೂ ಸರಿ ಅಕ್ಕ, ಆಯ್ತು. ಪುಟ್ಟಿ ಖುಷಿ ಆದ್ಲು ತಾನೇ? ಹ್ಞೂ, ಖುಷಿ ಖುಷಿಯಾಗ ಅವಳಿಗೆ ಏನಿಲ್ಲ. ಆಮೇಲೆ ಹುಡುಗ ಹಂಗದೆ ಹಿಂಗದೆ ಅಂತ. ಅಕ್ಕ ಹೋಗು, ಹೊಸಿ ಒಳ್ಳೇದ. ನಾವು ಹುಡ್ಕಿರುವಂತ ಹುಡುಗನ ಹುಡ್ಕಕ್ಕಾಯ್ತಿತ್ತಿಲ್ಲ ಅಕ್ಕ, ಹೋಗು. ಏನ್ ಅಂದ ಚಂದ ತೀರ್ಕೊಂಡು ಕುಡಿಯಕ್ಕಿಲ್ಲ ಅಕ್ಕ. ಗುಣಮನ ಮುಖ್ಯ ಕತೆ, ಸುಮ್ಮನಿರಕ್ಕ. ಭಾಳ ಒಳ್ಳೇದು ನೋಡಿದ್ವಲ್ಲ, ಭಾಳ ಒಳ್ಳೆ ಹುಡುಗ ಕನಕ ಮಾತ್ರ. ಹ್ಞೂ ಹೆಂಗೋ ಕಣವ, ಹಂಗಾದ್ರೆ ಸರಿ. ತೋರಾಕು ತಕ್ಕನಾಗುವೆ ಅಚ್ಚುಕಟ್ಟಾಗಿ ಇದ್ದು ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ಏನಿಲ್ಲ ಬುಡಕ, ಚೆನ್ನಾಗಿರ್ತಾರೆ ಕಣ. ಸರಿ ಕಣವ, ಆಯ್ತು. ಆ, ಸರಿ ಆಯ್ತು ಕಣವ, ಆ, ಮಾಡ್ತೀನಿ ಬಿಡು. ಆಮೇಲೆ ಕಳಿಸ್ತೀನಿ ಕಳಿಸ್ತೀನಿ ಸುಬ್ಬಣ್ಣನ. ಹ್ಞೂ ಆಯ್ತು ಅಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.